ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ನಾನು ಕ್ಷಮೆಯ ಧರಿತ್ರಿ ಅನ್ನೋ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಕ್ಷಮೆಯ ಧರಿತ್ರಿ. ಸದಾ ಮಹಾವಿಷ್ಣುವಿನ ಮನದನ್ನೇ ಪತ್ನಿ ಭೂದೇವಿ, ಶ್ರೀಕೃಷ್ಣನ ಅವತಾರದಲ್ಲಿ ಸತ್ಯಭಾಮೆ, ಭೂಮಿಗಿಳಿದು ಬಂದ ಶ್ರೀನಿವಾಸನ ಮಡದಿ ಪದ್ಮಾವತಿ, ತ್ರೇತಾಯುಗದಲ್ಲಿ ಅಗ್ನಿಯಿಂದ ಉದ್ಭವಿಸಿದ ಮಾಯಾಸೀತೆ. ಅಸಂಖ್ಯ ಜನರನ್ನು, ಅನೇಕ ಜೀವಿಗಳನ್ನು, ವಾಹನಗಳನ್ನು, ಎಲ್ಲ ಭಾರವನ್ನೂ ಹೊತ್ತಿರುವೆ. ಯಾರು ಏನು ಕೊಳಕು ಮಾಡಿದರೂ ಕ್ಷಮೆಯ ಧರಿತ್ರಿಯಾಗಿ ಎಲ್ಲವನ್ನೂ ಸಹಿಸುತ್ತಿರುವೆ. ಆಶ್ರಯ ಕೊಟ್ಟು, ಧಾನ್ಯಗಳೆಂಬ ಆಹಾರ ಕೊಟ್ಟು ಮಮತೆಯ ಮಾತೆಯಾಗಿರುವೆ. ಪ್ರತಿಯುಗದಲ್ಲಿಯೂ ಒಂದೊಂದು ಹೆಸರಲ್ಲಿ ಪ್ರಖ್ಯಾತಳಾಗಿರುವೆ. ರಾಕ್ಷಸ ಹಿರಣ್ಯಾಕ್ಷನ ಆರ್ಭಟಕ್ಕೆ ಹೆದರಿ ಹರಿಯನ್ನು ಕೂಗಿದೆ. ವಿಷ್ಣುವು ವರಹ ರೂಪವಾಗಿ ಬಂದು ನಿನ್ನನ್ನು ರಕ್ಷಿಸಿದ. ನಂತರ ನರಕಾಸುರನೆಂಬ ಪುತ್ರನನ್ನು ಪಡೆದೆ. ದ್ವಾಪರ ಯುಗದಲ್ಲಿ ಕೃಷ್ಣನೊಡನೆ ಭಾಮೆಯಾಗಿ ಅಸುರನಾದ ನರಕಾಸುರನನ್ನು ಅಂತ್ಯ ಮಾಡಿದೆ. ತುಳಿದರೂ ಮುನಿಸಿಕೊಳ್ಳದ ಮಹಾಮಾತೆ. ಅಧರ್ಮ ಹೆಚ್ಚಾದರೆ ಭೂಮಿ ಬಿರಿಯುವುದಂತೆ. ಸೀತೆಯ ಪತಿವ್ರತೆಗೆ ಅಕ್ಕರೆಯಿಂದ ಪತಿನಿಷ್ಠೆಯಿಂದ ಕರೆಯಲು ನೀನು ಇಬ್ಬಾಗವಾದೆ. ನಿನ್ನ ಮಗಳನ್ನು ನಿನ್ನಲ್ಲಿ ಐಕ್ಯವಾಗಿಸಿದೆ. ಧನ್ಯವಾದಗಳು, ನಮಸ್ಕಾರ. Please subscribe. Thank you.